Hi guys, welcome back to the channel. ಭಾಳ ದಿನ ಆದ್ಮೇಲೆ ನಾ ಇಂಡೋರ್ ಸ್ಟುಡಿಯೋ ಒಳಗೆ ಕುಂತ ಶೂಟ್ ಮಾಡತ್ತೀನಿ. ಇದನ್ನ ಬೇಸಿಕ್ಲಿ ನಾನು ಫ್ಯಾಷನ್ ವಿಡಿಯೋ ಶೂಟ್ ಮಾಡ್ತಿದ್ದೆ ಇಲ್ಲ. ಸೊ ಟ್ರಾವೆಲ್ ವಿಡಿಯೋಸ್ ಎಲ್ಲ ಮಾಡತ್ತಿದ್ದಿನ. ಟ್ರಾವೆಲ್ ವಿಡಿಯೋಸ್ ಆದ್ಮೇಲೆ ಇವತ್ತು ಒಳಗ್ ಕುಂತ್ ವಿಡಿಯೋ ಮಾಡತ್ತೀನಿ. ಅಂಡ್ ಗೈಸ್, ನಾನು ತ್ರೀ ಡೇಸ್ ಇದ್ದ ಇಲ್ಲ ಫೋರ್ ಡೇಸ್ solo ride ಹೋಗ್ಬೇಕಂತದೇನಿ. ಒಂದ್ ಆಮೇಲೆ ಮಸ್ತ್ ವಿಡಿಯೋಸ್ ಎಲ್ಲ ಮಾಡ್ಬೇಕಂತದೇನಿ. ಸೊ ಅದಕ್ಕ ನಂಗ ಪ್ರಾಪರ್ ಆಗಿ ಕ್ಯಾಮ್ರಾಸ್ setup ಅದ್ ಇರ್ಲಿಲ್ಲ ಟ್ರಾವೆಲಿಂಗ್ ವಿಡಿಯೋಸ್ ಮಾಡಾಕ. ಸೊ ಅದಕ್ಕ ಅಪ್ಗ್ರೇಡ್ ಆಗತ್ತೀನಿ, ನಾ ಹೊಸ ಹೊಸ ಕ್ಯಾಮ್ರಾಸ್ ತಗೊಳತ್ತೀವಿ. ಸೊ ಈಗ ಪ್ರಿಪ್ರೇಷನ್ ಅಂತೂ ಸ್ಟಾರ್ಟ್ ಐತಿ ಬೈಕ್ ಮೇಲೆ ಹೋಗಾಕ. ಬ್ಯಾಗ್ಸ್, ಲಗೇಜ್ ಬ್ಯಾಗ್ಸ್ ಅದೆಲ್ಲ ತಗೊಂಡಿನಿ ಬೇಸಿಕ್. ಆಮೇಲೆ ಹೆಲ್ಮೆಟ್ ತೊಗೊಂಡೇನಿ ಹೊಸಾದ, ಅದನ್ನೂ ತೋರಿಸ್ತೀನಿ. ಆಮೇಲೆ D J I action five pro ತಗೊಂಡಿವಿ guys. ನೀವು ನೋಡ್ತಿರ್ಬೋದು, ನನ್ನ ಲಾಸ್ಟ್ ವಿಡಿಯೋಸ್ ಒಳಗ ನಾ ಕೈ ಒಳಗ ಮೊಬೈಲ್ ಹಿಡ್ಕೊಂಡ್ ಮಾಡ್ತಿದ್ದೆ, ಮೊಬೈಲ್ ಒಳಗ ವಿಡಿಯೋಸ್ ಮಾಡ್ತಿದ್ದೆ. ಅದಕ್ಕೆ ಅಷ್ಟು ಕಂಫರ್ಟೇಬಲ್ ಆಗ್ತಿದ್ದಿಲ್ಲ. ಬಟ್ ಆಮೇಲೆ ಅಷ್ಟು ನಾ ಅನ್ಕೊಂಡಿದ್ ತರ ವಿಡಿಯೋಸ್ ಮಾಡಕ್ ಆಗ್ತಿದ್ದಿಲ್ಲ, ನಾನ್ ಕ್ವಾಲಿಟಿ ಕೊಡ್ಬೇಕಂತೆ. ಸೊ ಅಪ್ಗ್ರೇಡ್ ಆಗತ್ತೀನಿ. ಬಹಳಷ್ಟು ಐಟಮ್ಸ್ ತರ್ಸಿನಿ ನಾನು ಆಲ್ರೆಡಿ, ಶಾಪಿಂಗ್ ಅಂತೂ ಆಗೈತಿ. ಸೊ ಈ ವಿಡಿಯೋ ಒಳಗೆ ಒಂದೊಂದು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ನಾ ಏನೇನ್ ತಗೊಂಡಿನಿ, ಅದಕ್ಕೆ ಎಷ್ಟೆಷ್ಟು ಪ್ರೈಸ್ ಆಯ್ತಂತ ಹೇಳ್ತೀನಿ. ಸೊ ಲಾಸ್ಟ್ ವರ್ಗು ವಿಡಿಯೋ ನೋಡ್ರಿ. ಇನ್ಮೇಲಿಂದ ಫುಲ್ ಟ್ರಾವೆಲ್ ವಿಡಿಯೋಸ್ ಮಾಡಕ್ ಸ್ಟಾರ್ಟ್ ಮಾಡತ್ತೀನಿ ನಾನು. ಎಸ್, ಇದೊಂದು ನನ್ನ ಡ್ರೀಮ್. ಆ ಡ್ರೀಮ್ ಜರ್ನಿ ಇವತ್ತಿಂದ ಸ್ಟಾರ್ಟ್ ಆಗತೈತಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕ. ಅಂಡ್ ಏನಾರ ಮಿಸ್ಟೇಕ್ಸ್ ಆದ್ರೂ ಹೇಳ್ರಿ. ಹೊಸದಾಗಿ ಸ್ಟಾರ್ಟ್ ಮಾಡತ್ತೀನಿ. ಭಾಳ ದಿನದ ಹಿಂದ ಮಾಡ್ಬೇಕಿತ್ತ, ಬಟ್ ಏನೇನೋ ಅಪ್ ಅಂಡ್ ಡೌನ್ಸ್, ಏನೇನೋ ಸಿನಾರಿಯೋ ಸರ್ಕಮ್ಸ್ಟೆನ್ಸ್ ಇಂದ ಮಾಡಕ್ ಆಗಿಲ್ಲ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡೋಣ, ಮಸ್ತ್ ಮಜಾ ಮಾಡೋಣ. ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಹೇಳ್ರಿ, ಏನಾದ್ರು ಸಜೆಷನ್ ಇದ್ರು ಹೇಳ್ರಿ. ಎಸ್, ಈಗ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡೋಣ. ಹೆವಿ ಖರ್ಚಂತೂ ಆಗೈತ್ guys. So first product unbox ಮಾಡೋಣ. And this is sling bag, shoulder bag, ನೀವೇನ್ ಕರಿತೀರಿ ಗೊತ್ತಿಲ್ಲ. ಇದನ್ನ ತರ್ಸಿದ್ದ ನಾನು ಅಮೆಝಾನ್ ಇಂದ. ನಮ್ದೆಲ್ಲ ಮೈಕ್ ಅದೆಲ್ಲ ಇಲ್ಲಿ ಈಸಿ ಆಕ್ಸೆಸ್ ಸಿಗ್ತೈತಿ. ಆಮೇಲೆ ಎಲ್ಲಾ ಕ್ಯಾರಿ ಮಾಡಕ್. ಆಮೇಲೆ ಇದು ವಾಟರ್ ಪ್ರೂಫ್ ಐತಿ. ಸೊ ಆಮೇಲೆ ಸ್ಟೈಲಿಶ್ ಆಗಿಯೂ ಕಾಣಿಸ್ತೈತಿ. ಬಿಲ್ಡ್ ಕ್ವಾಲಿಟಿ ಎಲ್ಲ ಮಸ್ತ್ ಐತಿ. ಸೊ ಅದಕ್ಕೆ ಇದು ತರ್ಸಿದ್ದೆ. ನಾ ಇದಕ್ಕ ಪೇ ಮಾಡೇನಿ ಸಿಕ್ಸ್ಟೀನ್ ಹಂಡ್ರೆಡ್ ಸಮಥಿಂಗ್. ನಾ ಇಲ್ಲಿ ಮೆನ್ಷನ್ ಮಾಡ್ತೀನಿ. ಎಸ್, ವರ್ತ್ ಐತೆ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ನಂಗಂತೂ ವರ್ತ್ ಐತಿ. ಸೊ ಈ ತರ ಹಾಕೋಬಹುದು ಇದನ್ನ. ಆಮೇಲೆ ಈಸಿ ಆಕ್ಸೆಸ್ ಸಿಗ್ತೈತಿ ಎಲ್ಲ ಅಂತಂದ್ ತರ್ಸಿನಿ. Yes, and item number two, ಒಂದು ಬ್ಯಾಗ್ ತೊಗೊಂಡೇನಿ ಗೈಸ್, ಬ್ಯಾಕ್ ಪ್ಯಾಕ್. ಇದ್ರೊಳಗ ನಮ್ದು ಎಲ್ಲ ಚಾರ್ಜರ್, ಆಮೇಲೆ ಕ್ಯಾಮ್ರಾ, ಐಪ್ಯಾಡ್ ಇದೆಲ್ಲ ಇಟ್ಕೊಂಡು ಟ್ರಾವೆಲ್ ಮಾಡಾಕ. ಎಲ್ಲರೂ ವಿಡಿಯೋಸ್ ಮಾಡಕ್ ಹೊರಗೆ ಹೋಗ್ಬೇಕಾದ್ರೆ ಎಲ್ಲಾನು ಇದ್ರೊಳಗೆ ಬಂದ್ಬಿಡ್ತೈತಿ. ಇದೊಂದು ಬ್ಯಾಗ್ ಇತ್ತಂದ್ರೆ ಏನ್ ಜಾಸ್ತಿ ಯೋಚನೆ ಮಾಡಂಗಿಲ್ಲ, ಎಲ್ಲ ಇದ್ರೊಳಗೆ ಬಂದ್ಬಿಡ್ತೈತಿ. ಸೊ ಅದ್ರ ಸಂಬಂಧ ಈ ಬ್ಯಾಗ್ ತಗೊಂಡೇನ. ಇದ್ರ ಪ್ರೈಸ್ ತೌಸಂಡ್ ಅರೌಂಡ್ ಏನೋ ಸಿಕ್ಕೈತ್ ನಂಗ, ಎಫ್ ಗೇರ್ ಇದು. ಆಮೇಲೆ ನೋಡಾಕು ಮಸ್ತ್ ಐತಿ, ನನ್ನ ವೈಬಿಗೆ ಮ್ಯಾಚ್ ಆಗತ್ತಿತ್ತ. ಆಮೇಲೆ ಟ್ರೈಪಾಡ್ ಗೀಪಾಡ್ ಎಲ್ಲ ಇಟ್ಕೋಬಹುದು ನಾವು ಇದ್ರೊಳಗ. ಸೊ ಬಿಲ್ಡ್ ಕ್ವಾಲಿಟಿನೂ ಮಸ್ತ್ ಐತಿ, ಅದಕ್ಕೆ ಇದೊಂದು ಬ್ಯಾಗ್ ತೊಗೊಂಡೇನಿ. ಆಮೇಲೆ ಆಮೇಲೆ ಅದ ಸೇಮ್ ಡಿಸೈನ್ ಒಳಗನ ಅದಕ್ಕೆ ಕಾಂಪ್ಲಿಮೆಂಟ್ರಿ ಕೊಡುವಂಥದ್ದು ಅದ್ರ ಟ್ವಿನ್ ಒಂದು ಟ್ರೆಕ್ಕಿಂಗ್ ಬ್ಯಾಗ್ ತೊಗೊಂಡೇನಿ. ಸೊ ಇದ್ರೊಳಗೆ ನಮ್ದೆಲ್ಲ ಕ್ಲೋತ್ಸ್, ಅರಿವಿ, ಶೂಸ್ ಎಲ್ಲ ಇಟ್ಕೋಬೋದು. ಇದು ಟೂ ಇನ್ ಒನ್ ಬ್ಯಾಗ್. ಇದು ನಿಮ್ಗೆ ಏರ್ ಬ್ಯಾಗ್ ಅತ್ತೇನು ಕ್ಯಾರಿ ಮಾಡ್ಬೋದು. ಆಮೇಲೆ ಈ ಜೀಪ್ ಓಪನ್ ಮಾಡಿದ್ರೆ ನಿಮ್ಗೆ ಬ್ಯಾಕ್ ಪ್ಯಾಕ್ ಅತ್ತೇನು ಕ್ಯಾರಿ ಮಾಡ್ಬೋದು. ಸೊ ಇದು ಭಾಳ ಲೈಕ್ ಆತ್ ನಂಗೆ. ಆಮೇಲೆ ಮಸ್ತ್ ಕಂಫರ್ಟೇಬಲ್ ಐತಿ, ಬಿಲ್ಡ್ ಕ್ವಾಲಿಟಿನೂ ಮಸ್ತ್ ಐತಿ, ಡಿಸೈನು ನಂಗೆ ಭಾಳ ಲೈಕ್ ಆಗೈತಿ. ಇದ್ರೊಳಗೆ ಏನು ಸ್ಪೆಷಲ್ ಅಂತಂದ್ರೆ ಇದು ಮ್ಯಾಲಿಂತ್ರ ಓಪನ್ ಮಾಡಕ್ ಬರಂಗಿಲ್ಲ, ಸೈಡಿಂತ್ರ ಓಪನ್ ಮಾಡ್ಬೇಕು. ಲೈಕ್ ಇದ್ರ ಆಕ್ಸೆಸ್ ಇಲ್ಲ ಐತಿ ಸೈಡ್ ಸೈಡ್ ಆರಾಮ್ ಬಟ್ಟೆ ಇಟ್ಕೋಬೋದು ನಾವು. ಬಟ್ ಮ್ಯಾಲಿಂತ್ರ ಯಾಕೆ ತಗೋಲಿಲ್ಲ ಅಂದ್ರೆ ಅದೆಲ್ಲ ಬಟ್ಟಿ ಮುದುಡಿ ಆಗ್ಬಿಡ್ತಾವ. ಸೊ ಅದಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅನಿಸ್ತ. ಇದರ ಪ್ರೈಸ್ ನಾ ಕೊಟ್ಟಿದ್ದು ಫಿಫ್ಟೀನ್ ಹಂಡ್ರೆಡ್ ಸಮಥಿಂಗ್. ಅದೇನೋ ಆಫರ್ ಇತ್ತು ಗೊತ್ತಿಲ್ಲ, ಬಟ್ ಫಿಫ್ಟೀನ್ ಹಂಡ್ರೆಡ್ ಸಮಥಿಂಗ್ ಕೊಟ್ಟೆ ನಾ ಇದಕ್ಕೆ. ಇದು ಎಫ್ ಗೇರ್ ಇದ್ದ, ಯಾರಿಗಾರ ಬೇಕಂದ್ರ ಹೋಗಿ ತಗೋರಿ. ಅಂಡ್ ಗಾಯ್ಸ್, ಈಗ ನಾ ಬೈಕ್ ಒಳಗೆ ಟ್ರಾವೆಲ್ ಮಾಡತ್ತೇನಲ್ಲ, ಸೊ ಮಳಿ ಗಿಳಿ ಬಂದ್ರು ಬ್ಯಾಗ್ ತೊಯ್ಬಾರ್ದು, ಏನೋ ಅದ್ರ ಒಳಗಿಂದ ಹಾಳಾಗ್ಬಾರ್ದು ಅಂತಂದು ಅವಕ್ಕೆ ರೇನ್ ಕವರ್ಸ್ ತಗೊಂಡೇನಿ ಎರಡು. ಇದು ಎಫ್ ಗೇರ್ ಇಂದ ಐತಿ. ಆಮೇಲೆ ಇದಕ್ಕೆಲ್ಲ ಬಕ್ಕಲ್ ಅದೆಲ್ಲ ಅದಾವು, ನಾವು ಆರಾಮ್ ಸೇಫ್ ಆಗಿ ಮಾಡ್ಬೋದು. ಸೊ ಇದ್ರ ಪ್ರೈಸ್ ಬಂದು ಒಂದಕ್ಕೆ ಒನ್ ಏಯ್ಟಿ ಸಮಥಿಂಗ್ ಐತಿ, ಟೂ ಹಂಡ್ರೆಡ್ ರೇಂಜ್ ಒಳಗೆ ಅದಾವ ಇವ. ಸೊ ನಾ ಎರಡು ತಗೊಂಡೇನಿ, ಎರಡು ಬ್ಯಾಗಿಗೆ ಒಂದೊಂದು ಹಾಕ್ಬೇಕಂತಂದ. And yes, and next product ಹೋಗೋಕಿನ್ನ ಇಲ್ಲೊಂದು ನಿಮಗೆ ಬ್ಯಾಗ್ ಅನ್ಸಾತಿರ್ಬೇಕು ಡಿ ಜೆ ಇದ್ದ, ಅದನ್ನು ತಗೊಂಡೆ ನಾನು. ಅದನ್ನ ಲಾಸ್ಟಿಗೆ ಅನ್ಬಾಕ್ಸ್ ಮಾಡೋಣ, ತೋರಿಸ್ತೇನೆ ನಿಮ್ಗೆ. ಅಂಡ್ ಈಗ ಒಂದು ಇಂಪಾರ್ಟೆಂಟ್ ಅನ್ಬಾಕ್ಸಿಂಗ್ ಮಾಡತ್ತ ಒಂದು ಇಂಪಾರ್ಟೆಂಟ್ ಪ್ರಾಡಕ್ಟ್. ಅದ್ರ ಸಂಬಂಧ ಭಾಳ ಗುದ್ದಾಡಿದೆ ಗೈಸ್. ನಾ ಎರಡ್ ಮೂರ್ ಹೆಲ್ಮೆಟ್ಸ್ ಚೇಂಜ್ ಮಾಡೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ನೀವು ಗೆಸ್ ಮಾಡಿರ್ಬೇಕು, ನಾ ಹೆಲ್ಮೆಟ್ ಬಗ್ಗೆ ಮಾತಾಡತ್ತೇನೆ ಅಂದ್ರೆ ಹೆಲ್ಮೆಟ್ ಇರ್ತೈತಿ. ಸೊ ಎಸ್, ಅನ್ಬಾಕ್ಸ್ ಮಾಡೋಣ.
ಭಾಳ ದಿನದಿಂದ ಒಂದು ಚಲೋ ಹೆಲ್ಮೆಟ್ ತೊಗೋಬೇಕಂತಿತ್ತು. ಆಮೇಲೆ ಮೋಟೋ ವ್ಲಾಗ್ setup ಮಾಡ್ಬೇಕಂತ ಇತ್ತು. ನಾ ಏನು ಕಂಪ್ಲೀಟ್ ಆಗಿ ಮೋಟೋ ವ್ಲಾಗಿಂಗ್ ಮಾಡ್ಬೇಕಂತಿಲ್ಲ ಗೈಸ್. ನನ್ನ ಮೇನ್ ಮೋಟಿವ್ ಇರೋದು ಟ್ರಾವೆಲ್ ವಿಡಿಯೋಸ್ ಮಾಡ್ಬೇಕು. ಬೈಕ್ ಮೇಲೆ, ಕಾರ್ ಮೇಲೆ ಮಾಡ್ತೀನೋ ಗೊತ್ತಿಲ್ಲ, ಏನು ಟ್ರೈನ್ ಒಳಗೆ ಮಾಡ್ತೀನೋ ಎಲ್ಲ ಗೊತ್ತಿಲ್ಲ. ಬಟ್ ಎಲ್ಲ ಕಡೆ ಟ್ರಾವೆಲ್ ಮಾಡೋನು, ಎಲ್ಲಿ ಏನು ಸಾಧ್ಯ ಆಕೈತೆ ಅದ್ರೊಳಗೆ ಟ್ರಾವೆಲ್ ಮಾಡೋನು. ಸೊ ಗೈಸ್, ಹೆಲ್ಮೆಟ್ಟಿಗೆ ಭಾಳ ಆಪ್ಷನ್ ಇತ್ತು. ಆಮೇಲೆ ನಾ ಭಾಳ ಕಡೆನೂ ನೋಡಿದ, ಭಾಳ ಬ್ರ್ಯಾಂಡ್ಸು ಟ್ರೈ ಮಾಡಿದ. ಬಟ್ ನನ್ನ ಮೈಂಡ್ ಒಳಗೆ ಒಂದು ಏನು ಇಮೇಜ್ ಇತ್ತಲ್ಲ, ಸೊ ಅದ್ರ ಸಿಮಿಲರ್ ಆಗಿ ಅದ್ರ ಮ್ಯಾಚ್ ಆಗುವಂಥದ್ದೊಂದು ಹೆಲ್ಮೆಟ್ ಸಿಕ್ತು ನಂಗೆ. ಬ್ರ್ಯಾಂಡ್ ಒಳಗೆ ನಂಗೆ ಆಪ್ಷನ್ ಇದ್ದಿದ್ದು ಎಕ್ಸಾರ್ ಇತ್ತು ಮಿಡ್ ರೇಂಜ್ ಒಳಗೆ, ಆಮೇಲೆ ಎಮ್ ಟಿ ಇತ್ತು, ಆಮೇಲೆ ಕೆ ವೈ ಟಿ, ಒಂದು ಎರಡು ಮೂರು ಬ್ರ್ಯಾಂಡ್ಸ್ನ ತಲೆ ಒಳಗೆ ಇಟ್ಕೊಂಡು ಹೋಗಿದ್ದ. ಆಮೇಲೆ ಎಸ್ ಎಮ್ ಕೆ ಒಂದಿತ್ತು ನಂಗೆ. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಟ್ರೈ ಮಾಡಿದ್ಮೇಲೆ, ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ನಂಗೆ ಲಾಸ್ಟಿಗೆ ಇಷ್ಟ ಆಗಿದ್ದ ಕೆ ವೈ ಟಿ. ಇದ್ರ ಡೈ ಏರೋಡೈನಾಮಿಕ್ಸ್ ಆಯ್ತು, ಆಮೇಲೆ ಕಂಫರ್ಟ್ ಆಯ್ತು, ಲುಕ್ಸ್ ಆಯ್ತು, ನಂಗೆ ಭಾಳ ಇಷ್ಟ ಆಯ್ತು. ಈ ಕೆ ವೈ ಟಿ ಒಂದು ರೇಸಿಂಗ್ ಹೆಲ್ಮೆಟ್ಸ್ ಮಾಡ್ತಾರೆ ಇವ್ರು. ನಂಗೆ ಗೊತ್ತಿರುವಷ್ಟು ನಾನು ಒಂದಿಷ್ಟು ಈ ಮೋಟೋ ರೇಸಿಂಗ್ ಅದೆಲ್ಲ ವಿಡಿಯೋಸ್ ನೋಡ್ಬೇಕಾದ್ರೆ ಕೆ ವೈ ಟಿ ಹೆಲ್ಮೆಟ್ಸ್ ಭಾಳ ನೋಡೀನಿ ನಾನು. ಭಾಳ ಜನ ಕೆ ವೈ ಟಿ ಯೂಸ್ ಮಾಡೋದನ್ನ. ನಾ ಏನು ಅಷ್ಟು ಫುಲ್ ಹೆವಿ ಕಾಸ್ಟ್ಲಿದೇನು ಹೋಗಿಲ್ಲ, ಒಂದು ಮಿಡ್ ರೇಂಜ್. ಇದಕ್ಕಿನ್ನ ಭಾಳ ಕಾಸ್ಟ್ಲಿ ಇದ್ದಿದ್ದು ಅದಾವು. ಬಟ್ ಈಗ ಸ್ಟಾರ್ಟ್ ಇಷ್ಟು ಈ ರೇಂಜಿಂದ ಸ್ಟಾರ್ಟ್ ಮಾಡೋನು, ಮುಂದೆ ನೋಡೋಣಂತ, who knows guys. ಇದು ಹೆಲ್ಮೆಟ್ ಆ್ಯಂಡ್ ಇದ್ರೊಳಗೆ ಒಂದಿಷ್ಟು ಗೈಸ್, ಇದ ಹೆಲ್ಮೆಟ್ ಬಾಕ್ಸ್ ಒಳಗೆ ಈ ಕೆ ವೈ ಟಿದ ದೊಡ್ಡ ಮ್ಯಾನ್ಯುವಲ್ ಬುಕ್ಕ ಕೊಟ್ಬಿಟ್ಟಾರ ಇವ್ರು ಎಲ್ಲ ಲ್ಯಾಂಗ್ವೇಜ್ ಒಳಗೆ. ಇದು ಆ್ಯಕ್ಚುಲಿ ಇಟಲಿದ ಬ್ರ್ಯಾಂಡ್, ಡಿಸೈನಿಂಗ್ ಅದೆಲ್ಲ ಇಟಲಿ ಒಳಗೆ ಆಗ್ತೈತಿ. ಆಮೇಲೆ ಗ್ಲೋಬಲಿ ಅವೈಲೇಬಲ್ ಐತಿದೆ ಎಲ್ಲ ಕಂಟ್ರೀಸ್ ಒಳಗೂ ಅನ್ಸತ್ ನಂಗೆ. ಬಟ್ ಇದು ಇಟಲಿದಿಂತ ಇಂಪೋರ್ಟ್ ಆಗ್ತೈತಿ ಇಂಡಿಯಾಕ್ಕೆ. ಆಮೇಲೆ ಇದ್ರ ಜೊತೆ ಒಂದಿಷ್ಟು ಕೆ ವೈ ಟಿ ಸ್ಟಿಕ್ಕರ್ಸ್ ಅದಾವ, ನೋಡೋಣ ಅದನ್ನ ಎಲ್ಲರ ಯೂಸ್ ಮಾಡ್ತೇನೆ ಇಲ್ಲ ಗೊತ್ತಿಲ್ಲ ಗೈಸ್. ಈ ಬುಕ್ ಗಿಕ್ ಎಲ್ಲ ಓದೋಷ್ಟು ಪೇಷನ್ಸ್ ಇಲ್ಲ ಈಗ. ಸೊ ಈಗ ಮೇನ್ ಚಾಪ್ಟರಿಗೆ ಬರೋಣ. This is the helmet. ಇಲ್ಲಿ ವರ್ಲ್ಡ್ ಕ್ಲಾಸ್ ಹೆಲ್ಮೆಟ್ ಅಂತಂದು ಬರ್ತೈತಿ. ಎಸ್, ತೋರಿಸ್ತೀನಿ. ನಾನು ಜಾಸ್ತಿ ಗ್ರಾಫಿಕ್ಸ್ ಅದೆಲ್ಲ ಹೋಗಲಿಲ್ಲ, ಮಿನಿಮಲ್ ಡಿಸೈನ್ ಇದ್ದಿದ್ದು ತೊಗೊಂಡೇನಿ. ಅದು ಒಂಥರ ಪ್ರೀಮಿಯಂ ಕಲರ್ ಅನ್ನಿಸ್ತೈತಿ ನಂಗೆ. ಎಸ್ ಗಾಯ್ಸ್, ಆ್ಯಂಡ್ ಕಾಣತೈತಲ್ಲ guys, this is the helmet ನಾ ಚೂಸ್ ಮಾಡಿದ್ದ. ಇದಕ್ಕೆ ಆ್ಯಂಟಿ ಫೋಗ್ ಇದನ್ನು ಹಾಕ್ಕೋಬೋದು. ಆಮೇಲೆ ಏರೋಡೈನಮಿಕ್ಸ್ ಅಂತೂ ಮಸ್ತ್ ಐತಿ ಇದ್ರದ್ದು. ಇಲ್ಲೆಲ್ಲ ಸ್ಪಾಯ್ಲರ್ ಅದೆಲ್ಲ ಕೊಟ್ಟಾರ. ಡಿಸೈನ್ ಈ ಕಲರ್ ನೋಡಿದ್ಲಕ್ಕೆ ನಂಗೆ ಫಸ್ಟ್ ನಂಗೆ ತಲೆಯೊಳಗೆ ಇದೇ ಥರ ಒಂದು ಸಿಂಪಲ್ ಆಮೇಲೆ ಕ್ಲಾಸಿಕ್ ಕಲರ್ ಇದ್ದಿದ್ದ ಹೆಲ್ಮೆಟ್ ತೊಗೋಬೇಕಂತಿತ್ತು. ಸೊ ಅದಕ್ಕೆ ನಾ ಈ ಕಲರಿಗೆ ಪ್ರಿಫರ್ ಮಾಡಿದ್ದೆ. ಗ್ರಾಫಿಕ್ಸ್ ಇದ್ದಿದ್ದೆಲ್ಲ ಮಸ್ತ್ ಮಸ್ತ್ ಇದ್ದವು, ಬಟ್ ನಂಗೆ ಏನು ಅಷ್ಟು ಗ್ರಾಫಿಕ್ ಎಲ್ಲ ಇಷ್ಟ ಆಗಲಿಲ್ಲ. ನಂಗೆ ಈಗಿನ ಕರೆಂಟ್ ವೈಬಿಗೆ ಅದು ಮ್ಯಾಚ್ ಆಗತ್ತಿರಲಿಲ್ಲ. So I gone for this grey. Sexy ಐತಿ ಹೆಲ್ಮೆಟ್, ಫುಲ್ ಎಲ್ಲ ಪ್ಯಾಡಿಂಗ್ ಎಲ್ಲ ಕಂಫರ್ಟೇಬಲ್ ಐತಿ. ಆಮೇಲೆ ಇದು ಡ್ಯುವಲ್ ಸ್ಟ್ರ್ಯಾಪ್ ಲಾಕಿಂಗ್ ಸಿಸ್ಟಮ್ ಏನೋ ಅಂತಾರ, ಅಷ್ಟು ಗೊತ್ತಿಲ್ಲ ನಂಗೆ. ಇದು ಟ್ರ್ಯಾಕ್ ಒಳಗೆ ಟ್ರ್ಯಾಕ್ ಒಳಗೆ ಯೂಸ್ ಮಾಡೋ ಹೆಲ್ಮೆಟ್ ಅನ್ಸತ್ತೆ ನಂಗೆ. ಅವಾಗಷ್ಟು ಈ ಥರ ಕೊಡ್ತಾರ. ಇದನ್ನ ಟ್ರ್ಯಾಕಿಗೂ ಯೂಸ್ ಮಾಡ್ಕೋಬೋದು. ಆಮೇಲೆ ಇದನ್ನ ಅಲ್ಲೇ ಶಾಪ್ ಒಳಗೆ ನಾ ಬ್ಲೂ ಆರ್ಮರ್ದು ಮೌಂಟ್ ಮಾಡಿಸಿದ್ದೆ ಗೋಪ್ರೋ ಅಟ್ಯಾಚ್ ಮಾಡಕ್ಕೆ. ಇದು ಸ್ಟಿಕ್ ಬೇಸಿಕಲಿ ಸ್ಟಿಕ್ ಮಾಡಾರ ಇದನ್ನ. ನಂಗೆ ಎಮ್ ಸಿಲ್ ಗಿಮ್ಸಿಲ್ ಅದೆಲ್ಲ ಯೂಸ್ ಮಾಡೋಕೆ ಮನ್ಸಿಲ್ಲ. ಅದು ಪೇ ವಾಪಸ್ ರಿಮೂವ್ ಮಾಡ್ಬೇಕಂದ್ರೆ ಪೇಂಟ್ ಗಿಂಟ್ ಎಲ್ಲ ರಿಮೂವ್ ಆಗಿಬಿಡ್ತೈತಿ. ಸೊ ಇದು ಸ್ಟಿಕ್ ಮಾಡೋದು ತೊಗೊಂಡೇನಿ. ನಾನೇನು ಜಾಸ್ತಿ ಮೋಟೋ ವ್ಲಾಗಿಂಗ ಮಾಡ್ಬೇಕಂತಿಲ್ಲ. ಸೊ ನಡಿತೈತಿ ನನಗೆ ಇದು. ಎಷ್ಟು ದಿನ ಬರುತ್ತೆ ನೋಡೋನು. ಹೆಲ್ಮೆಟ್ ನಿಮ್ಗೆ ಇಷ್ಟ ಆತಂದ್ರೆ COMMENT ಮಾಡಿರಿ, ಚಲೋ ಐತೆ ಅಂತಂದ್ರೆ. ಇಲ್ಲ ಅದು ನಿಮಗೆ ಚಲೋ ಅನ್ಸಿಲ್ಲ ಅಂತಂದ್ರು ಇದಕ್ಕೆ ಬೆಟರ್ ಆಪ್ಷನ್ ಯಾವ್ದಾರು ನಿಮಗೆ ಅನಿಸ್ತೈತೆ ಅಂದ್ರೆ COMMENT ಮಾಡಿರಿ, ಯಾರಿಗಾರ ಹೆಲ್ಪ್ ಆಗ್ತೈತಿ. ಆ್ಯಂಡ್ ಇದನ್ನ ಹಾಕ್ಕೊಂಡು ತೋರಿಸ್ತೇನೆ ಫೈವ್ ಮಿನಿಟ್ಸ್. ಆ್ಯಂಡ್ ಇವತ್ತಿನ ವಿಡಿಯೋದ ಇರೋ ಫೈನಲ್ ಪ್ರಾಡಕ್ಟ್ ಅಂದರೆ D J I Osmo Action five Pro. ಭಾಳ ದಿನದಿಂದ ನಂಗೆ ತೊಗೋಬೇಕು ತೊಗೋಬೇಕಂತಿತ್ತು. ನಾನು ವಿಡಿಯೋಸ್ ಒಳಗೂ ಹೇಳಿ ನಾನು ಇಲ್ಲ ಗೋಪ್ರೋ ತೊಗೋಬೇಕಂತಂದು. ಆ್ಯಂಡ್ ನಾನು ಆಸ್ಮೋ ಪಾಕೆಟ್ ತ್ರೀನೂ ನೋಡತ್ತಿದ್ದೆ, ಬಟ್ ಇದು ಒಂಥರ ನಂಗೆ ವರ್ಸಟಾಲಿಟಿ ಇದ್ರದ್ದು ಜಾಸ್ತಿ ಐತಿ. ಆಮೇಲೆ ವಿಡಿಯೋ ಕ್ವಾಲಿಟಿನೂ ನೋಡಿದ್ನಲ್ಲ, ಚಲೋ ಅನ್ನಿಸ್ತ, ಡೀಸೆಂಟ್ ಐತಿ. ಈಗಿರೋದ್ರೊಳಗೆ ಇದ ಲೇಟೆಸ್ಟ್ ಮಾಡಲ್ ಡಿ ಜೆ I ಒಳಗೆ. ಗೋಪ್ರೋನು ಒಂದು ಆಪ್ಷನ್ ಇತ್ತು ನಂಗೆ. ಗೋಪ್ರೋ ಅದ್ರ ಡಿಸೈನ್ ಸ್ಪೆಸಿಫಿಕೇಶನ್ಸ್ ಅಷ್ಟು ಇಷ್ಟ ಆಗಲಿಲ್ಲ. ಇದ್ರ ನಂಗೆ ಭಾಳ ಲೈಕ್ ಆತು ಇದ್ರದ್ದು ಪರ್ಫಾರ್ಮೆನ್ಸ್. ಇದು ಅಡ್ವೆಂಚರ್ ಕಾಂಬೋ ತೊಗೊಂಡೇನು ನಾನು. ಇದ್ರ ಜೊತೆ ನಿಮ್ಗೆ ಏನೇನು ಸಿಗ್ತೈತಿ ಅದನ್ನು ತೋರಿಸ್ತೇನೆ. ಇದು ಜಸ್ಟ್ ಒಂದು ಗೋಪ್ರೋ ಇರಂಗಿಲ್ಲ, ಬಟ್ ಅದ್ರ ಎಕ್ಸಸರೀಸ್ ಎಲ್ಲನೂ ಬರ್ತಿರ್ತೈತಿ ಕಾಂಬೋ ಒಳಗೆ. ನೀವು ಆರಾಮಾಗಿ ವ್ಲಾಗ್ ಅದೆಲ್ಲ ಏನು ಬೇಕಾದ್ ಮಾಡ್ಬೋದು, ಅಷ್ಟೆಲ್ಲ ಎಕ್ಸಸರೀಸ್ ಅದಾವ ಇದ್ರೊಳಗೆ. ಆ್ಯಂಡ್ ಅನ್ಬಾಕ್ಸ್ ಮಾಡೋಣ ಗೈಸ್.
ಇದ್ರೊಳಗೆ ಎರಡು ಬಾಕ್ಸ್ ಅದಾವ ಸಣ್ಣ ಸಣ್ಣ. ಆ್ಯಂಡ್ ಫಸ್ಟ್ ಬಾಕ್ಸ್ ಒಳಗೆ ಇಲ್ಲಿ ಆಕ್ಸ್ಮೋ ಆ್ಯಕ್ಷನ್ ಫೈವ್ ಪ್ರೋ ಅಂತ ಬರ್ದೈತಿ. ಇದು ಬೇಸಿಕ್ಲಿ ಒಂದ್ಸಲಿ ಅನ್ಬಾಕ್ಸ್ ಮಾಡಿ ನೋಡ್ಕೊಂಡ ಬಂದಿದ್ದೆ ನಾನು ಶಾಪಿಂದ. ಸೊ ಅದಕ್ಕೆ ಇದ್ರದ್ದೆಲ್ಲ ರ್ಯಾಪ್ಸ್ ಓಪನ್ ಮಾಡಿಬಿಟ್ಟೆ ನಾನು. And this is the camera guys. ನೋಡ್ರಿ, ಇಷ್ಟ ಐತಿ ಕ್ಯಾಮ್ರಾ. ಆಮೇಲೆ ಆಕ್ಸೆಸರೀಸ್ ಒಳಗೆ ಭಾಳ ಏನೇನೋ ಬಂದಾವ. ಯೂಸರ್ ಮ್ಯಾನ್ಯುವಲ್ ಐತಿ. ಆಮೇಲೆ ಡಿ ಜೆ ಐದು ಸ್ಟಿಕ್ಕರ್ಸ್ ಬಂದೈತಿ, ಮಸ್ತ್ ಕಾಣತೈತಿ ಅದ. ಆ್ಯಂಡ್ ಸ್ವಲ್ಪ C to C cable charge ಮಾಡೋಕೆ. ಆಮೇಲೆ ಅದು ಅಡ್ವೆಂಚರ್ ಕಾಂಬೋ ಅಂತಂದಲ್ಲ ಗಾಯ್ಸ್. ಸೊ ಅಡ್ವೆಂಚರ್ ಕಾಂಬೋ ಒಳಗೆ ಇದೊಂದು ತ್ರೀ ಬ್ಯಾಟ್ರಿ setup ಬರ್ತೈತಿ. ನೀವು ಬರೇ ಗೋಪ್ರೋ ತೊಗೊಂಡ್ರೆ ಒಂದ ಬ್ಯಾಟ್ರಿ ಬರುತ್ತೆ, ಅದ್ರ ಜೊತೆ ನೀವು ಅದನ್ನ ಚಾರ್ಜ್ ಮಾಡ್ಬೇಕಾಕೈತಿ. ಬಟ್ ಜಾಸ್ತಿ ಹೊತ್ತು ರೆಕಾರ್ಡ್ ಮಾಡೋಕ್ಕಾಗಂಗಿಲ್ಲ, ಒಳ್ಳೆ ಒಳ್ಳೆ ವಾಪಸ್ ವಾಪಸ್ ಚಾರ್ಜ್ ಹಾಕೋಕ್ಕೂ ಆಗಂಗಿಲ್ಲ. ಸೊ ಇದು ಒಂದ್ಸಲಿ ಮೂರು ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಆರಾಮ್ ಒನ್ ಡೇವರೆಗೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ನಂಗೆ ಅನಿಸ್ತೈತಿ. ಸೊ ಅದಕ್ಕೆ ನಾ ಇದು ಮೂರು ಬ್ಯಾಟ್ರಿ setup ಇದ್ದಿದ್ದು ತೊಗೊಂಡೆ ಅಡ್ವೆಂಚರ್ ಕಾಂಬೋ. ಆಮೇಲೆ ಇದ್ರ ಜೊತೆ ಏನೇನೋ ಎಕ್ಸೆಸರೀಸ್ ಭಾಳ ಬಂದಾವು. ಇದನ್ನು ಅಟ್ಯಾಚ್ ಮಾಡೋದು, ಇದು ಆಲ್ರೆಡಿ ನಾ ಈ ಜೆ ಮೌಂಟಿಗೆ ಅಟ್ಯಾಚ್ ಮಾಡೇನಿ ಹೆಲ್ಮೆಟಿಗೆ ಹಾಕಕ್ಕೆ. ಅದನ್ನೂ ತೋರಿಸ್ತೇನೆ ನಿಮ್ಗೆ ಹೆಂಗೆ setup ಮಾಡ್ಬೇಕಂತ. ಇವು ಎಲ್ಲ ಅಡ್ವೆಂಚರ್ ಕಾಂಬೋ ಒಳಗೆ ಬರ್ತಾವೆ. ನಿಮ್ಗೆ ಎಕ್ಸ್ಟ್ರಾ ಬೇಕಂದ್ರೆ ತೊಗೋಬೋದು. ಆ್ಯಂಡ್ ಕ್ಯಾಮ್ರಾ ಅನ್ಬಾಕ್ಸ್ ಮಾಡಿ ಗೈಸ್. ಇಷ್ಟ ಐತಿ ಕ್ಯಾಮ್ರಾ ಇದೆ, ಬಟ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಐತಿ. Full water proof, twenty meters ಒಳಗೂ ನೀರೊಳಗೆ ಅಂಡರ್ ವಾಟರ್ ಯೂಸ್ ಮಾಡ್ಬೋದು. ಸೊ ಇಲ್ಲೇ ಬ್ಯಾಟ್ರೀಸ್ ಹಾಕ್ಬೇಕು. ಮೇನ್ ಇನ್ನೊಂದು ಏನು ಇದ್ರದ್ದು ಅಡ್ವಾಂಟೇಜ್ ಅಂತಂದ್ರೆ ಕ್ಲಿಪ್ ಆನ್ ಮೌಂಟ್ ಇರ್ತಾವೆ, ಮ್ಯಾಗ್ನೆಟಿಕ್, ಈಸಿಲಿ ಮೌಂಟ್ ಮಾಡ್ಬೋದು ಗೈಸ್. ಹಿಂಗೆ ಇದನ್ನ ನೀವು ಗೋಪ್ರೋ ಸೆಟಪ್ಪಿಗೂ ಹಾಕೋಬೋದು. ಆಮೇಲೆ ಆ್ಯಂಡ್ ಇದ್ರ ಜೊತೆ ನಿಮ್ಗೆ ಎಕ್ಸ್ಟೆನ್ಷನ್ ರಾಡು ಸಿಗ್ತೈತಿ ವಿಡಿಯೋಸ್ ಮಾಡೋಕೆ. ಇದು ಅಡ್ವೆಂಚರ್ ಕಾಂಬೋ ಒಳಗೆ ಇನ್ಕ್ಲೂಡ್ ಆಗಿರ್ತೈತಿ. ಹಾಂ, ಇದು ಒಂದು ಎಷ್ಟೋ ಮೀಟ್ರ್ ಐತಿ ಇದು, ಬ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಹಿಂಗೆ ವಿಡಿಯೋಸ್ ಎಲ್ಲ ಮಾಡ್ಬೋದು. ಇದು ಇದನ್ನ ಇನ್ವಿಸಿಬಲ್ ಸ್ಟಿಕ್ಕು ಅಂತಾರ. ಇದನ್ನ ನಾವು ಇನ್ವಿಸಿಬಲ್ ಮಾಡ್ಬೋದು. ನೀವು ನೋಡಿರ್ಬೇಕು, ಹಿಂಗೆ ವಿಡಿಯೋಸ್ ಮಾಡಬೇಕಾದ್ರೆ ಏನೂ ಕಾಣಿಸ್ತಿರಂಗಿಲ್ಲ, ಬಟ್ ಏನೋ ಹಿಡ್ಕೊಂಡಿರ್ತಾರ ಅವ್ರು. ಅದನ್ನ ನಾವು ಪೋಸ್ಟ್ ಪ್ರೊಡಕ್ಷನ್ ಅದ್ರೊಳಗೆ ಆಪ್ಷನ್ ಐತಿ, ಅದನ್ನ ಮಾಡ್ಕೋಬೋದ. ಸೊ ಇದ್ರದ್ದು ಏನು ಬೆನಿಫಿಟ್ ಅಂದ್ರೆ ಇದೊಂದು ಮೌಂಟ್ ಇದಕ್ಕೆ ಹಾಕಿ ಇಡ್ಬೋದು, ನಮ್ಗೆ ಯಾವಾಗ ಬೇಕು ಇದನ್ನ ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ತೆಗೆದು ನಮ್ದು ಹೆಲ್ಮೆಟಿನ setup ಐತಲ್ಲ, ಹೆಲ್ಮೆಟಿನ ಸೆಟಪ್ಪಿಗೆ ಹೆಲ್ಮೆಟಿನ ಸೆಟಪಿಗೆ ಹಾಕ್ಬಿಡ್ಬೋದು. ಈಸಿ, ಏನು ಭಾಳ ಹೆಸಲ್ ಮಾಡೋಂಗಿಲ್ಲ. ಒಂದ್ಸಲಿ setup ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಇಲ್ಲಿ ರಿಮೂವ್ ಮಾಡ್ಬೋದು. ಇಲ್ಲಿ ಬಟನ್ಸ್ ಅದಾವ, ರಿಮೂವ್ ಆಕ್ಕೈತಿ ಆರಾಮಾಗಿ. ಆ್ಯಂಡ್ ಇದನ್ನ ಹೆಲ್ಮೆಟಿಗೆ setup ಮಾಡಿ ತೋರಿಸ್ತೀನಿ, ಹೆಲ್ಮೆಟ್ ಹಾಕ್ಕೊಂಡು ತೋರಿಸ್ತೀನಿ ಹೆಂಗೆ ಕಾಣಿಸ್ತೈತೆ. ಏನಿಲ್ಲ, ಸಿಂಪಲ್. ಇದೇನು ನಾವು ಮೌಂಟ್ ಆ್ಯಡ್ ಮಾಡೇವಲ್ಲ, ಇದಕ್ಕೆ ಇದು ಜೆ ಮೌಂಟ್ ಅಂತ ಕರೀತಾರೆ ಇದಕ್ಕೆ. ಇದನ್ನ ಜಸ್ಟ್ ಹಿಂಗೆ ಇಷ್ಟು ಸ್ಲೈಡ್ ಮಾಡಿಬಿಟ್ರೆ ಆಗ್ಬಿಡ್ತೈತಿ ಆರಾಮ್. ಇದು ಇಲ್ಲಿ ಲಾಕ್ ಆಗಿಬಿಡ್ತೈತಿ. ಸೊ ಏನು ಪ್ರಾಬ್ಲಮ್ ಇಲ್ಲ, ಇಷ್ಟು ಇರ್ತೈತಿ. ಆ್ಯಂಡ್ ಇದಕ್ಕೆ ನಾವು ಇಲ್ಲಿ ಗೋಪ್ರೋ ಇಲ್ಲಿ ಮ್ಯಾಗ್ನೆಟಿಕ್ ಮೌಂಟ್ ಇರ್ತೈತಿ, ಅಲ್ಲಿ ಹಿಂಗೆ ಅಟ್ಯಾಚ್ ಮಾಡಿ ಪ್ರೆಸ್ ಮಾಡ್ಬೇಕು. ಹೊಸದೈತಲ್ಲ, ಸೊ ಸ್ವಲ್ಪ ಇನ್ನೂ ಇದಾಗ್ಬೇಕು. ಹಳೇದಾದಂಗೆಲ್ಲ ಆಮೇಲೆ ಸ್ಮೂತಾಗಿ ವರ್ಕ್ ಆಕೈತಿ. ಸೊ ಇಷ್ಟ ಗೈಸ್, ಆರಾಮಾಗಿ setup ಮಾಡ್ಬೋದು. ನಮಗೆ ಮೋಟೋ ವ್ಲಾಗ್ ಮಾಡೋದಿಲ್ಲ, ಹ್ಯಾಂಡ್ ಹೆಲ್ಡ್ ಏನಾರು ಮಾಡ್ಬೇಕು, ಇಲ್ಲ ಸ್ಟಿಕ್ ಯೂಸ್ ಮಾಡ್ಬೇಕಂದ್ರೆ ಇಲ್ಲ, ಜಸ್ಟ್ ಇಲ್ಲೊಂದು ಬಟನ್ಸ್ ಐತಿ, ಈ ಬಟನ್ಸ್ ಒತ್ತಿ ಇಷ್ಟು ಓಪನ್ ಮಾಡಿಬಿಡ್ಬೋದು. ಸೊ ಇದು ನಂಗೆ ಭಾಳ ಕೂಲ್ ಅನ್ನಿಸ್ತು. ಆ್ಯಂಡ್ ಹೆಲ್ಮೆಟ್ ಹಾಕೊಂಡು ತೋರಿಸ್ತೇನೆ ವಿತ್ setup, ನೋಡೋಣ. ಗೋಪ್ರೋಗೆ ಹಾಕಕ್ಕೆ ಒಂದು ಫೈ ಇದು ಟೂ ಫಿಫ್ಟಿ ಸಿಕ್ಸ್ ಜಿ ಬಿದ ಒಂದು ಎಸ್ ಡಿ ಕಾರ್ಡ್ ತೊಗೊಂಡೆ ನಾನು. ಇದು ನಂಗೆ ಅರೌಂಡ್ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಏನೋ ಬಿತ್ತಿದ್ದು, ಅಮೆಝಾನ್ ಒಳಗೆ ತರಿಸಿದ್ದೆ ನಾನು. ಆ್ಯಂಡ್ ಇದು ಹೆಲ್ಮೆಟ್ ಕಾಸ್ಟ್ ಬಂದು ಸಿಕ್ಸ್ ತೌಸಂಡ್, ಅದಕ್ಕೊಂದು ಐವತ್ತು ರೂಪಾಯಿ ಏನು ಕಮ್ಮಿ ಇರ್ಬೋದು. ಆ್ಯಂಡ್ ಇವು ಮೌಂಟ್ ಅದೆಲ್ಲ five hundred, six and seven hundred, ಏಳ್ನೂರು ರೂಪಾಯ್ದು ಬರೀ ಇದು ಮೌಂಟ್ setup ಆಕೈತಿ. ಆಮೇಲೆ ಗೋಪ್ರೋಗೆ ನಾ ಪೇ ಮಾಡಿದ್ದು ಫೋರ್ಟಿ ಸಿಕ್ಸ್ ತೌಸಂಡ್. ಒಂದು ಸಾವಿರ ಏನೋ ಡಿಸ್ಕೌಂಟ್ ಮಾಡಿದ್ರೆ ಇಲ್ಲೇ ಲೋಕಲ್ ಸ್ಟೋರ್ ಒಳಗೆ ಹೋಗಿ ತೊಗೊಂಡಿದ್ದಕ್ಕೆ ಫೋರ್ಟಿ ಫೈವ್ ತೌಸಂಡ್ ಕೊಟ್ಟೆನ ಇದಕ್ಕೆ. ಆನ್ಲೈನ್ ಫೋರ್ಟಿ ಸಿಕ್ಸ್ ತೌಸಂಡ್ ಏನೋ ಐತಿ ಅಡ್ವೆಂಚರ್ ಕಾಂಬೋಕ್ಕೆ. ಆ್ಯಂಡ್ ಗಾಯ್ಸ್, ಬೆನಕ್ಲವ is important. ಏನೋ ಸ್ವೆಟ್ ಗಿಟ್ ಬಂದರೆ ಎಲ್ಲ ಅಬ್ಸರ್ವ್ ಮಾಡಿಬಿಡ್ತೈತಿ. ಆಮೇಲೆ ನಿಮ್ಮ ಹೇರ್ಸ್ ಅದೆಲ್ಲ ಸೇಫ್ ಇರ್ತೈತಿ, ಡಸ್ಟ್ ಪೊಲ್ಯೂಷನ್ ಅದೆಲ್ಲ ಜಾಸ್ತಿ ಬರಂಗಿಲ್ಲ. ಆ್ಯಂಡ್ ಇದು ಫುಲ್ ಸ್ನಗ್ ಫಿಟ್ ಐತಿ ಗಾಯ್ಸ್, ಮಸ್ತ್ ಕಾನ್ಫಿಡೆನ್ಸ್ ಬರ್ತೈತಿ, ಕಂಫರ್ಟು ಐತಿ. ಒನ್ ವೀಕ್ ಒಳಗೆ ನಮ್ಮ ಸೈಜಿಗೆ ಕರೆಕ್ಟಾಗಿ ಅದೆಲ್ಲ ಬ್ರೇಕ್ ಡೌನ್ ಆಕೈತಿ. ಸ್ವಲ್ಪ ಟೈಟ್ ಐತಿ ಅನಿಸ್ತೈತಿ, ಬಟ್ ಅಷ್ಟು ಏನು ಟೈಟ್ ಅನ್ಸತ್ತಿಲ್ಲ. ಇಲ್ಲೇ setup ಮಾಡ್ಕೋತೇನೆ ನಾ.
And guys, this is the setup. ನೋಡ್ರಿ ಹೆಂಗೆ ಕಾಣತೈತಿ. ಆ್ಯಂಡ್ ಗೈಸ್, ನನ್ನ setup ನಿಮ್ಗೆ ಇಷ್ಟ ಆಗಿದ್ರೆ COMMENT ಮಾಡ್ರೆ, COMMENT ಒಳಗೆ ಹೇಳ್ರಿ. ಆ್ಯಂಡ್ ವಿಡಿಯೋನ ಎಂಡ್ ಮಾಡೋಣ. ನನ್ನ ಜರ್ನಿ ಜೊತೆ ನೀವು ಟ್ರಾವೆಲ್ ಮಾಡ್ಬೇಕಂತಂದ್ರೆ Subscribe ಮಾಡ್ಕೊರಿ ಗೈಸ್. ಬಾಯ್.